ಸಾಧಾರಣ ಕಾಲದ ಆರನೆಯ ಬುಧವಾರ ಆದಿಕಾಂಡದಿಂದ ವಾಚನ ನಲವತ್ತು ದಿನಗಳಾದ ಮೇಲೆ ನೋಹನು ತಾನು ಮಾಡಿದ ನಾವೆಯ ಕಿಟಕಿಯನ್ನು ತೆರೆದು ಕಾಗೆಯೊಂದನ್ನು ಹೊರಕೆ ಬಿಟ್ಟನು ಅದು ಭೂಮಿಯ ಮೇಲಿದ್ದ ನೀರು ಒಣಗುವ ತನಕ ಹೋಗುತ್ತಾ ಬರುತ್ತಾ ಇತ್ತು ನೀರು ಇಳಿಯಿತೋ ಇಲ್ಲವೋ ಎಂದು ತಿಳಿದುಕೊಳ್ಳಲು ನೋಹನು ಅನಂತರ ಪಾರಿವಾಳವೊಂದನ್ನು ಹೊರಕೆ ಬಿಟ್ಟನು ಭೂಮಿಯ ಮೇಲೆಲ್ಲ ನೀರು ಇದ್ದುದರಿಂದ ಕಾಲಿಡುವುದಕ್ಕೆ ಸ್ಥಳ ಕಾಣದೆ ಈ ಪಾರಿವಾಳ ನಾವೆಗೆ ಹಿಂತಿರುಗಿತು ನೋಹನು ಕೈಚಾಚಿ ಅದನ್ನು ಹಿಡಿದುಕೊಂಡು ನಾವೆಯೊಳಗೆ ಹಾಕಿಕೊಂಡನು ಇನ್ನೂ ಏಳು ದಿವಸ ಕಾದು ಪಾರಿವಾಳವನ್ನು ಹೊರಕ್ಕೆ ಬಿಟ್ಟನು ಸಂಜೆ ವೇಳೆಗೆ ಆ ಪಾರಿವಾಳ ಅವನ ಬಳಿಗೆ ಮರಳಿತು ಆಗ ಇಗೋ ಅದರ ಬಾಯಲ್ಲಿ ಎಣ್ಣೆ ಮರದ ಹೊಸ ಚಿಗುರಿತ್ತು ಇದನ್ನು ನೋಡಿ ನೋಹನು ಭೂಮಿಯ ಮೇಲಿಂದ ನೀರು ಇಳಿದು ಹೋಗಿದೆ ಎಂದು ತಿಳಿದುಕೊಂಡನು ಮತ್ತೆ ಏಳು ದಿನಗಳಾದ ಮೇಲೆ ಇನ್ನೊಮ್ಮೆ ಪಾರಿವಾಳವನ್ನು ಹೊರಕ್ಕೆ ಬಿಟ್ಟನು ಈ ಸಾರಿ ಅದು ಹಿಂತಿರುಗಿ ಬರಲೇ ಇಲ್ಲ ನೋಹನ ಆರ್ನೂರ ಒಂದನೆಯ ವರ್ಷದ ಮೊದಲನೆಯ ತಿಂಗಳಿನ ಮೊದಲನೆಯ ದಿನದಂದು ಭೂಮಿಯ ಮೇಲಿದ್ದ ನೀರು ಇಳಿದಿತ್ತು ನೋಹನು ನಾವೆಯ ಕಿಟಕಿಯನ್ನು ತೆಗೆದು ನೋಡಿದನು ಈಗೋ ಭೂಮಿಯ ತೇವ ಹಾರುತ್ತಿತ್ತು ನೋಹನು ಸರ್ವೇಶ್ವರನ ದೇವರಿಗೆ ಒಂದು ಬಲಿಪೀಠವನ್ನು ಕಟ್ಟಿದನು ಶುದ್ಧವಾದ ಎಲ್ಲಾ ಪ್ರಾಣಿಗಳಿಂದ ಹಾಯ್ದು ಆ ಪೀಠದ ಮೇಲೆ ದಹನ ಬಲಿಯನ್ನು ಅರ್ಪಿಸಿದನು ಗಮಗಮಿಸುವ ಅದರ ಸುಗಂಧವು ಪ್ರಭುವನ್ನು ಮುಟ್ಟಿತು ಅವರು ಮನದಲ್ಲೇ ಹೀಗೆಂದುಕೊಂಡರು ಇನ್ನು ಮೇಲೆ ನಾನು ಮನುಷ್ಯರ ನಿಮಿತ್ತ ಭೂಮಿಯನ್ನು ಶಪಿಸುವುದಿಲ್ಲ ಮನುಷ್ಯರ ಹೃದಯದ ಆಲೋಚನೆ ಚಿಕ್ಕಂದಿನಿಂದಲೇ ಕೆಟ್ಟದು ಈಗ ಮಾಡಿದಂತೆ ಇನ್ನು ಮೇಲೆ ಎಲ್ಲಾ ಜೀವಿಗಳನ್ನು ನಾನು ತಮ್ಮರಿಸುವುದಿಲ್ಲ ಬಿತ್ತನೆ ಕೊಯ್ಲು ಚಳಿ ಬಿಸಿಲು ಗ್ರೀಷ್ಮ ಹೇಮಂತ ಹಗಲು ಇರಳು ಈ ಕ್ರಮಕ್ಕೆ ಇರದು ಅಂತ್ಯ ಜಗವಿರುವವರೆಗೂ ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಅರ್ಪಿಸುವೆ ನಾನಿನಗೆ ಕೃತಜ್ಞತಾ ಬಲಿಯನ್ನು ಪ್ರಭು ಎನಿಗೆ ಮಾಡಿದ ಮಹೋಪಕಾರಗಳಿಗಾಗಿ ನನ್ನಿಂದೇನು ಮಾಡಲು ಸಾಧ್ಯ ಪ್ರತಿಯಾಗಿ ಎತ್ತಿ ಹಿಡಿವೆನು ರಕ್ಷಣಾ ಪಾ ಪಾನಪಾತ್ರೆಯನ್ನು ಪ್ರಖ್ಯಾತ ಪಡಿಸುವೆನು ಪ್ರಭುವಿನ ನಾಮವನ್ನು ಶ್ಲೋಕ ನಾ ನಾನಿನಗೆ ಕೃತಜ್ಞತಾ ಬಲಿಯನ್ನು ಆತನಿಗೆ ನಾ ಹೊತ್ತ ಹರಕೆಗಳನ್ನು ಆತನ ಸಭೆಯ ಮುಂದೆಯೇ ತೀರಿಸುವೆನು ಪ್ರಭು ಅಲ್ಪವೆಂದೆಣಿಸನು ತನ್ನ ಭಕ್ತರ ಮರಣವನ್ನು ಶ್ಲೋಕ ಅರ್ಪಿಸುವೆ ನಾ ನಿನಗೆ ಕೃತಜ್ಞತಾ ಬಲಿಯನ್ನು ಹೇ ಜರಿಸಲೇಮೆ ನಿನ್ನ ಮಧ್ಯದಳು ಆತನಿರುವ ಮಂದಿರದ ಅಂಗಳದಳು ತೀರಿಸುವೆನು ಆತನ ಸಭೆಯ ಸಮ್ಮುಖದೊಳು ಅರ್ಪಿಸುವೆನು ನಾ ಹೊತ್ತ ಆ ಹರಕೆಗಳನ್ನು ಶ್ಲೋಕ ಅರ್ಪಿಸುವೆ ನಾ ನಿನಗೆ ಕೃತಜ್ಞತಾ ಬಲಿಯನು ಘೋಷಣೆ ಅಲ್ಲೇ ಲೂಯ ಅಲ್ಲೇ ಲೂಯ ನಮ್ಮ ಪ್ರಭು ಏಸು ಕ್ರಿಸ್ತರ ದೇವರು ನಿಮ್ಮ ಮನೋನೇತ್ರಗಳನ್ನು ತೆರೆಯಿರಿ ಅವರು ಕರೆದಿರುವ ಜನರಿಗೆ ಕಾಯ್ದಿರಿಸಿರುವ ಸ್ವಾಸ್ಥ್ಯ ಸಂಪತ್ತು ಎಂತೆ ನೀವು ಅರಿತುಕೊಳ್ಳಬೇಕು ಅಲ್ಲೇಲೂಯ ಮಾರ್ಕನ್ನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಏಸು ಮತ್ತು ಅವರ ಶಿಷ್ಯರು ಬೆಸಾಯದಕ್ಕೆ ಬಂದರು ಕೆಲವರು ಏಸುವಿನ ಬಳಿಗೆ ಕುರುಡನೊಬ್ಬನನ್ನು ಕರೆತಂದು ಅವನನ್ನು ಮುಟ್ಟಬೇಕೆಂದು ಬೇಡಿಕೊಂಡರು ಯೇಸು ಕುರುಡನ ಕೈ ಹಿಡಿದು ಅವನನ್ನು ಊರ ಹೊರಗೆ ಕರೆದೊಯ್ದು ಅವನ ಮೇಲೆ ಕೈ ಹಿಟ್ಟು ನಿನಗೆ ಏನಾದರೂ ಕಾಣುತ್ತಿದೆಯೇ ಎಂದು ಕೇಳಿದರು ಆಗ ಅವನು ಕಣ್ಣೆತ್ತಿ ನೋಡಿ ನನಗೆ ಮನುಷ್ಯರು ಮರಗಳಂತೆ ಕಾಣಿಸುತ್ತಾರೆ ಆದರೂ ಅವರು ನಡೆದಾಡುತ್ತಿದ್ದಾರೆ ಎಂದನು ಏಸು ಪುನಃ ಅವನ ಕಣ್ಣುಗಳ ಮೇಲೆ ಕೈಯಿಟ್ಟರು ಅವನು ಕಣ್ಣರಳಿಸಿ ನೋಡಿದಾಗ ಪೂರ್ಣ ದೃಷ್ಟಿಯನ್ನು ಹೊಂದಿದ್ದನು ಎಲ್ಲವೂ ಅವನಿಗೆ ಸ್ಪಷ್ಟವಾಗಿ ಕಾಣಿಸಿತು ಅನಂತರ ಏಸು ನೀನು ಊರೊಳಗೆ ಹೋಗುವುದೇ ಬೇಡ ಎಂದು ಅವನಿಗೆ ಆಜ್ಞಾಪಿಸಿ ಮನೆಗೆ ಕಳಿಸಿಬಿಟ್ಟರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲೇ